Stitch ಮಾಡೋದಕ್ಕಿಂತ ಮುಂಚೆ ಎರಡು ಬಾಬಿನಲ್ಲಿ ಥ್ರೆಡ್ನ ಫಿಲ್ ಮಾಡಿ ಇಟ್ಕೊಂಡಿದ್ದೀನಿ, ಮಧ್ಯದಲ್ಲಿ ಡಿಸ್ಟರ್ಬ್ ಆಗಬಾರ್ದು ಅಂತ ಒಂದು ರೀಸನಿಗೆ. ಹೇಗೇನಿಲ್ಲಿ ಬ್ಯಾಕ್ ಪಾರ್ಟ್ ಮೊದಲು ಸ್ಟಿಚಿಂಗ್ ತಗೊಳ್ತಾ ಇರೋದ್ರಿಂದ ಫ್ರಂಟಲ್ಲಿ ಏನು ಮಾರ್ಕ್ ಮಾಡಿರ್ತೀವಿ ಒಂದು ಪೀಸಲ್ಲಿ, ಸೊ ಅದನ್ನು ಬ್ಯಾಕಿಗೂ ಕೂಡ ಕಾಪಿ ಮಾಡ್ಕೊಳ್ಳಿ, ಎಲ್ಲೆಲ್ಲಿ ಪಾಯಿಂಟ್ಸ್ ಬರುತ್ತೆ ಎಕ್ಸಾಕ್ಟ್ ಪಾಯಿಂಟ್ಸ್ ಅಂತ ಹೇಳಿ. ನೆಕ್ಸ್ಟು ಮೇಯ್ನ್ ಮೆಟೀರಿಯಲ್ ಎಷ್ಟು ಬೇಕೋ ಈ ರೀತಿ ಎಕ್ಸ್ಟ್ರಾ ಬಿಟ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆನ್ ಫೋಲ್ಡಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ ಫ್ರಂಟ್ ಹುಕ್ ತಗೊಳ್ತಾ ಇರೋದ್ರಿಂದ. ನೆಕ್ಸ್ಟ್ ಸ್ಟೆಪ್ ಇಲ್ಲಿ ನೆಕ್ ಹಾಫ್ ಇಂಚ್ ಅಥವಾ ಮುಕ್ಕಾಲು ಇಂಚು ಎಷ್ಟು ಕಟ್ ಮಾಡ್ಕೊಂಡಿರ್ತೀರೋ ಈ ರೀತಿ ಅದನ್ನು ನಾನು ಏನು ಮಾಡಿದ್ದೀನಿ, ಕ್ಯಾನ್ವಾಸ್ ಅಂದರೆ ನಾನು ಹೇಳಿದ್ದೆ ಅಲ್ವಾ, ನಾರ್ಮಲ್ ಕ್ಯಾನ್ವಾಸ್ ಯೂಸ್ ಮಾಡ್ಬೋದು ಅಥವಾ ಈ ರೀತಿ ತೆಳ್ಳಗಿರುವಂತಹ ಕ್ಯಾನ್ವಾಸ್ ನೀವು ಯೂಸ್ ಮಾಡ್ಬೋದು. ಆ ನೆಕ್ಕನ್ನು ನಾನು ಏನು ಮಾಡಿದ್ದೀನಿ, ಸ್ಟ್ರೈಟಾಗಿ ಈ ರೀತಿ ಮಾರ್ಕ್ ಮಾಡಿಕೊಂಡು ಜಸ್ಟು ಮುಕ್ಕಾಲು ಇಂಚಿಗೆ ಈ ರೀತಿ ಎಕ್ಸ್ಟ್ರಾ ಮಾರ್ಜಿನ್ ಬಿಟ್ಕೊಂಡು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಯಾಕೆ ನೆಕ್ಕಿಗೆ ಕ್ಯಾನ್ವಾಸ್ ಕೊಡಬಹುದು, ಕೊಟ್ಟಿಲ್ಲ ಅಂತ ಹೇಳಿದ್ರು ಏನು ಪ್ರಾಬ್ಲಮ್ ಆಗೋದಿಲ್ಲ. ಸೊ ಈಗ ಕ್ಯಾನ್ವಾಸ್ ಈ ರೀತಿ ಕಟ್ ಮಾಡಿರೋಂಥದ್ದನ್ನು ಈ ರೀತಿ ಐರನ್ ಮಾಡಿ ಸ್ಟಿಕ್ ಮಾಡಿ, ಐರನ್ ಮಾಡಿದ್ರೆ ಆಟೋಮೆಟಿಕ್ ಇದು ಸ್ಟಿಕ್ ಆಗುತ್ತೆ. ಎಲ್ಲಿಗೆ ಬೇಕು ಅಂತ ನಮಗೆ ಎಕ್ಸಾಕ್ಟ್ ಪೊಸಿಷನ್ಸ್ ಗೊತ್ತಾಗುತ್ತೆ. ಸೊ ಡೈರೆಕ್ಟ್ ಆಗೂ ಕೂಡ ಮಾಡ್ಬೋದು, ಸ್ಟಾರ್ಟಿಂಗ್ ಆಗಿರೋದ್ರಿಂದ ಕನ್ಫ್ಯೂಸ್ ಆಗೋದು ಬೇಡ ಅಂತ ನಾನು ನೆಕ್ ಪೀಸ್ ಏನಿದೆ ಆ ನೆಕ್ ಪೀಸನ್ನೇ ತಗೊಂಡು ಎಕ್ಸ್ಟ್ರಾ ಮುಕ್ಕಾಲು ಇಂಚ್ ಬಿಟ್ಕೊಂಡು ಕ್ಯಾನ್ವಾಸನ್ನು ಈ ರೀತಿ ಐರನ್ ಮಾಡಿ ಇವಾಗ ಸ್ಟಿಕ್ ಮಾಡ್ಕೊಳ್ತೀನಿ. ಸೊ ನೋಡಿ, ಮಾರ್ಕ್ ಮಾಡಿರೋ ಕಡೆ ಸ್ಟಿಕ್ ಮಾಡಿಲ್ಲ ನಾನು, ಈ ಕಡೆ ಬ್ಯಾಕ್ ಪೊಸಿಷನಲ್ಲಿ ಮಾಡಿದ್ದೀನಿ. ಯಾಕೆ ಇದು ನನಗೆ ಕಾಣಿಸ್ಬೇಕು, ಮಾರ್ಕ್ ಮಾಡಿರೋದು ಯಾವಾಗಲೂ ಅಷ್ಟೇ ನಮಗೆ ಕಾಣಿಸ್ಬೇಕು. ನಾನು ಈ ರೀತಿ ನೀಟಾಗಿ ಇದು ಮಾಡಿಕೊಂಡು ಟರ್ನ್ ಮಾಡಿಕೊಂಡಾಗ ಬ್ಯಾಕ್ ಪಾರ್ಟು ಅಂದರೆ ಇದು ಸೀದಾ ಸೀದಾ ಮೇಲೆ ಸೀದಾ ಇಟ್ಟು ನಾನು ಏನು ಮಾಡ್ತೀನಿ, ಡೈರೆಕ್ಟ್ ಈ ರೀತಿ ಸ್ಟಿಚ್ ಮಾಡ್ಕೋಬೋದು. ಪೈಪಿಂಗ್ ಎಲ್ಲ ಕೊಡೋದಿದ್ರೆ ನೀವು ಏನು ಮಾಡಬೇಕು, ಮಾರ್ಕಿಂಗ್ ಇರೋ ಕಡೆಗೆ ಟರ್ನ್ ಮಾಡ್ಕೋಬೇಕು. ಸೊ ಇವಾಗ ನಾನು ಏನು ಮಾಡ್ತೀನಿ, ಬ್ಯಾಕ್ ಪಾರ್ಟ್ನ ಈ ರೀತಿ ಇಟ್ಟು ತಳಭಾಗನ ಮಾತ್ರ ಫಿನಿಶಿಂಗ್ ಮಾಡ್ಕೊಳ್ತೀನಿ. ಮಾರ್ಕಿಂಗ್ ಇರೋ ಕಡೆ ಮತ್ತು ಸೀದಾ ಸೀದಾ ಮೇಲೆ ಇಟ್ಕೊಳ್ಳಿ. ಈ ರೀತಿ ಸ್ಟಿಚ್ ಮಾಡಿ ಮೊದಲು. ಇವಾಗ ಡೌನ್ ಸೈಡಲ್ಲಿ ಪೈಪಿಂಗ್ ಬೇಕು ಅಂತ ಹೇಳಿದ್ರು ಕೊಟ್ಕೋಬಹುದು. ಇವಾಗ ನಾನು ನಾರ್ಮಲ್ ಮೆಥಡ್ ಫಸ್ಟ್ ಮೆಥಡ್ ತೋರಿಸ್ತಾ ಇರೋದ್ರಿಂದ ಎಕ್ಸ್ಟ್ರಾಡಿನರಿಯಾಗಿ ಇಲ್ಲೇನೂ ಸ್ಟಿಚ್ ಮಾಡೋದಿಲ್ಲ. ಫಿನಿಶಿಂಗ್ ಸಿಂಪಲಲ್ಲೂ ಕೂಡ ನೀವು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಬ್ಯಾಕ್ ಪಾರ್ಟ್ ಡೌನ್ ಸೈಡ್ನ ಫಿನಿಶಿಂಗ್ ಮಾಡ್ತಾ ಇದ್ದೀನಿ. ವೆಸ್ಟ್ ಪೊಸಿಷನಲ್ಲಿ ಹಾಫ್ ಇಂಚ್ ನಾವು ಏನು ಸ್ಟಿಚಿಂಗ್ ಬಿಟ್ಕೊಂಡಿದ್ವಿ, ಸ್ಟಿಚಿಂಗ್ನ ಮೊದಲು ಫಿನಿಶಿಂಗ್ ಮಾಡ್ಕೊಳ್ಳಿ. ಈ ರೀತಿ ಸ್ಟಿಚ್ ಲೆಂತ್ ಏನಿರುತ್ತೆ ಅದು 2.5 ಇರಲಿ, ಕಾಮನ್ ಆಗಿ ಎಲ್ಲರಿಗೂ ಸೂಟ್ ಆಗುತ್ತೆ. ಸೊ ಎಕ್ಸ್ಟ್ರಾ ಇರೋ ಫ್ಯಾಬ್ರಿಕ್ಸ್ನ ಕಟ್ ಮಾಡಿ ತೆಗೀರಿ.
ಸೊ ಎಕ್ಸ್ಟ್ರಾ ಇರುವಂಥ ಫ್ಯಾಬ್ರಿಕ್ನ ಕಟ್ ಮಾಡಿ ತೆಗೆದಿದ್ದೀನಿ. ಈಗ ನೆಕ್ಸ್ಟ್ ಸ್ಟೆಪ್ ಏನು, ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ನೀವು ಒಂದು ಈ ಪೊಸಿಷನ್ ಕೂಡ ಸ್ಟಿಚ್ ಹಾಕ್ಬೋದು ಅಥವಾ ಟರ್ನಿಂಗ್ ಸ್ಟಿಚ್ ಕೂಡ ಹಾಕ್ಬೋದು. ನಾನು ಆದಷ್ಟು ಟರ್ನಿಂಗ್ ಸ್ಟಿಚ್ಚನ್ನ ಇಲ್ಲಿ ಅವಾಯ್ಡ್ ಮಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ ನನಗೆ ಅಂದರೆ ಮೇಯ್ನ್ ಮೆಟೀರಿಯಲ್ಗೆ ಹಾಕಬಾರ್ದು, ಲೈನಿಂಗ್ ಮೆಟೀರಿಯಲ್ಗೆ ಹಾಕಬೇಕು. ನಾನು ಇಲ್ಲಿ ಟರ್ನಿಂಗ್ ಸ್ಟಿಚ್ ಅವಾಯ್ಡ್ ಮಾಡಿ ಇಲ್ಲಿ ಎಕ್ಸಾಕ್ಟ್ 4 ಪಾಯಿಂಟ್ ಇರೋ ರೀತಿ ಸ್ಟಿಚ್ ಮಾಡ್ಕೊಳ್ತೀನಿ. ಲೈನಿಂಗ್ ನೋಡಿ, ಲೈನಿಂಗ್ ಮೆಟೀರಿಯಲ್ಗೆ ಈ ಕಡೆ ಇದೆ ಪೊಸಿಷನ್. ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಫಿನಿಶಿಂಗ್ ಮೆಥಡ್ಸ್ಗಳನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ನೆನಪಿರಲಿ. ಈ ರೀತಿ ಸ್ವಲ್ಪ ನೀಟಾಗಿ ಮಾರ್ಕ್ ಮಾಡ್ಕೊಳ್ಳಿ, ಉಗುರಲ್ಲಿ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡಿದ ನಂತರ ನೋಡಿ, ರಿಂಕಲ್ಸ್ ಬರಬಾರ್ದು. ಬಟ್ಟೆನ ಸ್ಟಿಚ್ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಎಳಿಬಾರ್ದು. ನಿಧಾನ ಮಾಡಿ, ತಾಳ್ಮೆಯಾಗಿ ಮಾಡಬೇಕು ಸ್ಟಿಚಿಂಗ್ ಮಾಡಬೇಕಾದ್ರೆ. ನೋಡಿ, ಇಲ್ಲಿ ಸ್ವಲ್ಪ ನೈಲ್ಸಲ್ಲಿ ಫ್ಯಾಬ್ರಿಕ್ನ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ನಂತರ ಸ್ಟಿಚಿಂಗ್ ಸ್ಟಾರ್ಟ್ ಮಾಡಿ. ರಿಂಕಲ್ಸ್ ಬರೋದಕ್ಕೆ ಬಿಡಬೇಡಿ. ಸೊ ನೆಕ್ಸ್ಟ್ ಸ್ಟೆಪ್ ಏನು, ಇದನ್ನು ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಆದಮೇಲೆ ಏನು ಮಾಡಿ ಗೊತ್ತಾ, ಯಾವಾಗಲೂ ಅಷ್ಟೇ ಈ ಪೊಸಿಷನಲ್ಲಿ ಒಂದು ಕ್ವಾರ್ಟರ್ ಅಂದರೆ ಒಂದು ಎರಡು ಗೆರೆಯಷ್ಟು ಎಕ್ಸ್ಟ್ರಾ ಬಿಟ್ಕೊಳ್ಳಿ, ಅಥವಾ ಒಂದು ಗೆರೆ, ಬರೀ ಒಂದೇ. ನೋಡಿ, ಸಾರಿ ಕಾಣಿಸ್ತಾ ಇಲ್ಲ ನೋಡಿ. ಟರ್ನ್ ಮಾಡ್ಕೊಳ್ತೀವಲ್ಲ ಫ್ಯಾಬ್ರಿಕ್ನ, ಈ ರೀತಿ ಟರ್ನ್ ಮಾಡಿಕೊಂಡೆ ಮಾರ್ಕಿಂಗ್ ಇರೋ ಕಡೆಗೆ, ಮಾರ್ಕಿಂಗ್ ಇರೋ ಕಡೆ ಟರ್ನ್ ಮಾಡ್ಕೊಂಡ್ಮೇಲೆ ನೀವೇನು ಮಾಡಿ, ಇಲ್ಲಿ ಈ ಲೈನಿಂಗ್ ಫ್ಯಾಬ್ರಿಕ್ ಇದೆಯಲ್ಲ, ಲೈನಿಂಗ್ ಫ್ಯಾಬ್ರಿಕ್ ಹತ್ರ ಮಾತ್ರ ಮೇನ್ ಮೆಟೀರಿಯಲ್ ಇರೋ ಹತ್ರ ಬರೀ 1 ಪಾಯಿಂಟ್ ಅಷ್ಟು ಮೇನ್ ಮೆಟೀರಿಯಲ್ ಎಕ್ಸ್ಟ್ರಾ ಇರಲಿ. ಯಾಕೆ ಅಂತ ಹೇಳಿದ್ರೆ ಸ್ಟಿಚ್ ಆದಮೇಲೆ ಕೆಲವೊಂದು ಸಲ ಲೈನಿಂಗ್ ಮೆಟೀರಿಯಲ್ ತಳಭಾಗಕ್ಕೆ ಬಂದ್ಬಿಟ್ಟಿರುತ್ತೆ. ಆ ರೀತಿ ಬರಬಾರ್ದು ಅಂತಂದರೆ ಏನು ಮಾಡಬೇಕು ನೋಡಿ, ನಾನು ಈ ರೀತಿ 1 ಪಾಯಿಂಟ್ ಅಷ್ಟು ಎಕ್ಸ್ಟ್ರಾ ಫ್ಯಾಬ್ರಿಕ್ನ ಮೇನ್ ಮೆಟೀರಿಯಲಲ್ಲಿ ಬಿಟ್ಟು ಈಗ ಸುತ್ತ ಸ್ಟಿಚ್ ಮಾಡ್ಕೊಳ್ತೀನಿ. ಸ್ಟಿಚ್ ಮಾಡ್ಕೊಳ್ಳೋಣ. ಮೊದಲು ಏನು ಮಾಡಿ, ಸೆಂಟರಿಗೆ ಒಂದು ದೊಡ್ಡ ಸ್ಟಿಚ್ ಹಾಕ್ಕೊಳ್ಳಿ. ಎಕ್ಸ್ಪೀರಿಯನ್ಸ್ ಇಲ್ದಲೇ ಇರೋರು ಫ್ಯಾಬ್ರಿಕ್ ಆ ಕಡೆ ಈ ಕಡೆ ಹೋಗೋದಿಲ್ಲ. ಏನು ಮಾಡ್ತೀನಿ, ಸ್ಟಿಚ್ ಲೆಂತನ್ನು ನಾನು ಏನು ಮಾಡ್ಕೊಳ್ತೀನಿ, ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಸೆಂಟರಿಗೆ ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ಇವಾಗ ಏನು ಸ್ಟೆಪ್ಸು ಫಾಲೋ ಮಾಡ್ತಿದ್ದೀನಿ, ನೀಟ್ ಫಿನಿಶಿಂಗ್ ಬೇಕಂದರೆ ಕಂಪಲ್ಸರಿ ಹೇಳ್ತಾ ಇರೋಂಥ ಸ್ಟೆಪ್ಸ್ ಎಲ್ಲ ಫಾಲೋ ಮಾಡಬೇಕು. ಸ್ಟಿಚ್ ಲೆಂತನ್ನ ಜಾಸ್ತಿ ಮಾಡಿಕೊಂಡು ಒಂದು ಸೆಂಟರಿಗೆ ಸ್ಟಿಚ್ ಹಾಕ್ಕೊಳ್ತೀನಿ ಫಸ್ಟು. ಯಾಕೆ ರಿಂಕಲ್ಸ್ ಬರಬಾರ್ದು ಫ್ಯಾಬ್ರಿಕಲ್ಲಿ, ಯಾವುದೇ ಕಾರಣಕ್ಕೂ ರಿಂಕಲ್ಸ್ ಬರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ಇದನ್ನು ಫೈನಲ್ ಆಗಿ ನಾವು ತೆಗೆದುಬಿಡೋಣ. ನೋಡಿ ಈ ರೀತಿ. ಓಕೆನಾ? ಈಗೇನು ಮಾಡ್ತೀನಿ, ಸುತ್ತ ಕಂಪ್ಲೀಟಾಗಿ ಸ್ಟಿಚ್ ಹಾಕ್ಕೊಳ್ತೀನಿ. ಸುತ್ತ ಸ್ಟಿಚ್ ಹಾಕ್ಕೊಳ್ತಾ ಹೋಗಿ ಇವಾಗ ಬ್ಯಾಕ್ ಪಾರ್ಟಲ್ಲಿ ಎಷ್ಟಕ್ಕೆ ಸ್ಟಿಚ್ ಹಾಕಬೇಕು ನೋಡಿ. ಆಲ್ಮೋಸ್ಟ್ ನಿಮ್ಮ ಒಂದು ಸ್ಟಿಚಿಂಗ್ ಮಷೀನಲ್ಲಿ ಈ ರೀತಿ ಮಾರ್ಜಿನ್ಸ್ ಇರುತ್ತೆ. ಸೊ ಇಲ್ಲೂ ಅಷ್ಟೇ ಜಸ್ಟ್ ಒಂದು ಗೆರೆ ಅಷ್ಟು ಮಾತ್ರ ಸ್ಟಿಚ್ಚನ್ನ ಸುತ್ತ ಹಾಕ್ಕೊಳ್ತಾ ಹೋಗಿ, ಅಥವಾ ಈ ಫೂಟರ್ ಏನಿದೆ ಈ ಒಂದು ಪೊಸಿಷನ್ ನೋಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಇದನ್ನು ಒಂದು 3 ಇಂಚಿಗೆ, ಸಾರಿ 3 ಪಾಯಿಂಟ್ ಅಷ್ಟು ಇರಲಿ ಸ್ಟಿಚ್ ಲೆಂತು. ಸುತ್ತ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಯಾಕೆ ಇಷ್ಟು ಪಾಯಿಂಟು ಇಲ್ಲಿ ನಮಗೆ ಓವರ್ಲಾಕಿಗೆ ಎಷ್ಟು ಹೋಗಬೇಕು ಅನ್ನೋ ಒಂದು ಐಡಿಯಾ ಇರುತ್ತೆ. ಅದರಿಂದ ನೋಡಿ ಒಂದು ಕ್ವಾರ್ಟರ್ ಇಂಚ್ ಅಷ್ಟಾದರೂ ಬೇಕಾದರೆ ನೀವು ಮಾಡ್ಕೊಳ್ಬಹುದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ರಿಂಕಲ್ಸ್ ಬರೋದಕ್ಕೆ ಬಿಡಬಾರ್ದು. ಸೊ ಕಂಪ್ಲೀಟಾಗಿ ಸ್ಟಿಚ್ ಮಾಡಿ ಫಿನಿಶ್ ಮಾಡಿ. ಸೊ ಬ್ಯಾಕ್ ಪಾರ್ಟ್ ಸ್ಟಿಚಿಂಗ್ ಇಷ್ಟೇ. ನೆಕ್ಸ್ಟು ಬರುವಂತಹ ಬ್ಲೌಸ್ ಕಟ್ಟಿಂಗ್ ಆಗಿರ್ಬೋದು, ಸ್ಟಿಚಿಂಗ್ ಆಗಿರಬಹುದು, ಫಿನಿಶಿಂಗ್ ಜಾಸ್ತಿ ಇರುತ್ತೆ ಲೈವ್ ಕ್ಲಾಸ್ ಅವರಿಗೆ. ಡಾಟ್ ಪಾಯಿಂಟ್ಸ್ನೆಲ್ಲ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳೋಣ. ಡಾಟ್ ಪಾಯಿಂಟ್ಸ್ನ ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ ನಾನು ಇಲ್ಲಿ ಎಷ್ಟು ಫ್ಯಾಬ್ರಿಕ್ ಬಿಟ್ಟಿದ್ದೀನಿ ಈ ಪೊಸಿಷನಲ್ಲಿ, ಜಸ್ಟ್ ಒಂದು ಗೆರೆಯಷ್ಟು ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ. ನಂತರ ಏನು ಮಾಡೋಣ, ಸ್ಟ್ರೈಟಾಗಿ ಇಲ್ಲಿ ಸ್ಟಿಚ್ ಮಾಡಬೇಕಾದ್ರೂ ಅಷ್ಟೇ ಮೊದಲು ಸ್ಟ್ರೈಟಾಗಿ ಒಂದು ಸ್ಟಿಚ್ಚನ್ನು ಹಾಕಿ, ಇಲ್ಲಿ ಸ್ಮಾಲ್ ಸ್ಟಿಚ್ ಇರಲಿ ಯಾವಾಗಲೂ ಅಷ್ಟೇ, ಸೆಂಟರ್ ಡಾಟು, ಯಾಕೆ ರಿಂಕಲ್ಸ್ ಬರೋದಿಲ್ಲ ಅದರಿಂದ. ನಂತರ ಏನು ಮಾಡಿ ಥ್ರೆಡ್ಗಳನ್ನು ನೀಟಾಗಿ ಕಟ್ ಮಾಡಿ ತೆಗೆದುಬಿಡಿ. ನೆಕ್ಸ್ಟ್ ಸ್ಟೆಪ್, ಮತ್ತೆ ಈ ಡಾಟನ್ನು ಏನು ಮಾಡಬೇಕು, ಈ ರೀತಿ ಫೋಲ್ಡ್ ಮಾಡಿ ಡಾಟ್ ಅಗಲ ಎಷ್ಟು ಕೊಟ್ಟಿದ್ದೀವೋ ಅಷ್ಟಕ್ಕೆ ಎಕ್ಸಾಕ್ಟ್ ಸ್ಟಿಚ್ ಮಾಡ್ಕೊಳ್ಳಿ. ಡಾಟ್ ಸ್ಟಿಚ್ ಮಾಡಬೇಕಾದ್ರೆ ಮಾತ್ರ ಯಾವಾಗಲೂ ಅಷ್ಟೇ ಸ್ಟಿಚ್ ಲೆಂತ್ ಸ್ವಲ್ಪ ಶಾರ್ಟಾಗಿ ಇಟ್ಕೊಳ್ಳಿ. ನೋಡಿ ಲಾಕ್ ಮಾಡಿಬಿಡಿ ಈ ರೀತಿ. ಸೊ ಈ ರೀತಿ ತಗೊಳ್ಳಿ. ನಾನು ನೈಟ್ ಸ್ಟಿಚ್ ಮಾಡ್ತಾ ಇರೋದ್ರಿಂದ ಕ್ಲಿಯರಾಗಿ ಕಾಣಿಸ್ತಾ ಇದೆಯಾ ಇಲ್ವಾ ಗೊತ್ತಿಲ್ಲ. ಲಾಕ್ ಮಾಡಿ ಮತ್ತು ಈ ರೀತಿ ಎಕ್ಸ್ಟ್ರಾ ಇರೋಂಥ ಥ್ರೆಡ್ಗಳನ್ನು ಕಟ್ ಮಾಡಿಬಿಡಿ. ಸೊ ಇದನ್ನು ಹಾಗೆ ಫಿನಿಶ್ ಮಾಡ್ಕೊಳ್ತೀನಿ.
Same method. Next step ಈ ರೀತಿ. ಸೊ ಈ ನೆಕ್ ಪೊಸಿಷನ್ ಹತ್ರ ಇವಾಗ ಕಟ್ ಮಾಡ್ಕೊಳ್ಳೋಣ ನಾವು, ಕನ್ಫ್ಯೂಸ್ ಆಗೋದು ಬೇಡ. ಇವಾಗ ಕಂಪ್ಲೀಟಾಗಿ ಕಟ್ ಮಾಡ್ಕೊಳ್ತೀನಿ. ಬ್ಯಾಕ್ ಪಾರ್ಟು ಕಂಪ್ಲೀಟಾಗಿ ಫಿನಿಶ್ ಆಗಿದೆ. ಸೊ ನೋಡಿ, ಇಲ್ಲಿ 1 ಪಾಯಿಂಟ್ ಅಷ್ಟು ಬಿಟ್ಟಿರೋದು ಹಾಗೆ ಇದೆ. ಈ ರೀತಿ. ಸೊ ಬ್ಯಾಕ್ ಪಾರ್ಟ್ ತುಂಬ ನೀಟಾಗಿ ಫಿನಿಶ್ ಆಗಿದೆ. ಫಿನಿಶ್ ಆದಮೇಲೆ ಒಂದ್ಸಲ ಬ್ಯಾಕ್ ಪೊಸಿಷನ್ಸ್ನ ಚೆಕ್ ಮಾಡ್ಕೊಳ್ಳಿ. ಈಕ್ವಲ್ ಇಲ್ಲ ಅಂದರೆ ಈಕ್ವಲ್ ಆಗಿ ಟ್ರಿಮ್ ಮಾಡ್ಕೊಳ್ಳಿ. ನೋಡಿ, 1 ಪಾಯಿಂಟ್ ಅಷ್ಟು ಈ ರೀತಿ ವ್ಯತ್ಯಾಸ ಇದೆ. ನಾನು ಏನು ಮಾಡ್ತೀನಿ, ಪೊಸಿಷನ್ಸ್ನ ಲೈಟಾಗಿ ಈ ರೀತಿ ಟ್ರಿಮ್ ಮಾಡ್ಕೊಳ್ತೀನಿ. ಓಕೆ, ಮತ್ತು ಶೋಲ್ಡರ್ ಟು ಶೋಲ್ಡರ್ ಮ್ಯಾಚ್ ಆಗ್ತಾ ಇದೆಯಾ ಚೆಕ್ ಮಾಡಿ. ಮ್ಯಾಚ್ ಆಗ್ತಾ ಇದೆ, ಇಲ್ಲೂ ಅಷ್ಟೇ ಮ್ಯಾಚ್ ಆಗ್ತಾ ಇದೆ. ಬ್ಯಾಕ್ ಪಾರ್ಟ್ ನೀಟಾಗಿ ಫಿನಿಶಿಂಗ್ ಆಗಿದೆ. ಇವಾಗ ನಾವು ಈ ಸ್ಟಿಚ್ಚನ್ನ ತೆಗಿಬಹುದು. ಫೈನಲ್ ಆಗಿ ಕೂಡ ಈ ಸ್ಟಿಚ್ಚನ್ನ ರಿಮೂವ್ ಮಾಡ್ಕೊಳ್ಬಹುದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಓಕೆನಾ? ರಿಮೂವ್ ಮಾಡಿ ಐರನ್ ಮಾಡ್ಕೊಳ್ಬಹುದು ನೀವು. ಇದನ್ನು ಬ್ಯಾಕ್ ಪಾರ್ಟನ್ನು ನೀವು ಐರನ್ ಮಾಡಿ ಈ ಒಂದು ಪೊಸಿಷನ್ಸ್ಗಳನ್ನು ಸೆಟ್ ಮಾಡ್ಕೋಬಹುದು ನೀಟಾಗಿ ಫಿನಿಶಿಂಗಿಗೋಸ್ಕರ. ಇಲ್ಲಿ ಬ್ಯಾಕ್ ಸೈಡ್ ಸ್ಟಿಚ್ನ ರಿಮೂವ್ ಮಾಡಿದ್ದೀನಿ. ನೀಟಾಗಿ ಇವಾಗ ಐರನ್ ಮಾಡಿ ಈ ಒಂದು ಡಾಟ್ಸ್ಗಳನ್ನು ಪ್ರೆಸ್ ಮಾಡ್ಕೊಳ್ಳೋಣ. ಬ್ಯಾಕ್ ಪಾರ್ಟ್ನ ತೆಗೆದಿಟ್ಕೊಳ್ತೀನಿ. ಫ್ರಂಟ್ ಪಾರ್ಟ್ ಸ್ಟಿಚಿಂಗ್ ನೋಡೋಣ.
ಫ್ರಂಟ್ ಪಾರ್ಟ್ ನೆಕ್ ಏನು ಕಟ್ ಮಾಡ್ಕೊಂಡಿರ್ತೀವಿ ಅದು ಸೇಮ್ ಪ್ರೊಸೀಜರ್, ಏನೂ ಚೇಂಜಸ್ ಇಲ್ಲ. ಈ ರೀತಿ ಮುಕ್ಕಾಲು ಇಂಚಿಗೆ ಎಕ್ಸಾಕ್ಟ್ ಮಾರ್ಕ್ ಮಾಡ್ಕೊಳ್ಳಿ, ಎಕ್ಸ್ಟ್ರಾ ಮಾರ್ಜಿನ್. ಲೈವ್ ಕ್ಲಾಸ್ನವರಿಗೆ ಡೈರೆಕ್ಟ್ ಕ್ಯಾನ್ವಾಸ್ನ ಹೇಗೆ ನೀವು ಅಂದರೆ ಸ್ಟಿಕ್ ಮಾಡ್ಕೊಳ್ಳೋದು ಅಂತ ನಾನು live class recorded video provide ಮಾಡಿದಾಗ ತಿಳಿಸ್ಕೊಡ್ತೀನಿ. ಸೊ ಇವಾಗ ಏನು ಮಾಡೋಣ, ಇದನ್ನು ಸ್ವಲ್ಪ ಡಾರ್ಕ್ ಮಾಡ್ಕೊಳ್ಬೇಕು ಈ ರೀತಿ ಪೊಸಿಷನ್ಸ್ಗಳನ್ನು. ಸೊ ಕಂಪ್ಲೀಟಾಗಿ ಈ ರೀತಿ ಫ್ರಂಟ್ ಪಾರ್ಟಿಗೂ ಕ್ಯಾನ್ವಾಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಹೇಗೆ ಸ್ಟಿಕ್ ಮಾಡೋದು, ಸೇಮ್ ಮೆಥಡ್, ಏನು ಮೆಥಡ್ ಚೇಂಜ್ ಆಗಲ್ಲ. ಬಟ್ ಇಲ್ಲಿ ನಾವು ಒಂದು ಅಬ್ಸರ್ವ್ ಮಾಡಬೇಕು, ಏನು ಅಂತ ಹೇಳಿದ್ರೆ ನಮ್ಮ ಒಂದು ರೈಟ್ ಸೈಡ್ ಪೊಸಿಷನ್ಸ್ ಏನು ಬರುತ್ತೆ, ಹಿಂಗೆ ಹುಕ್ ಹಾಕುವಂಥ ಪೊಸಿಷನ್, ಅಲ್ಲಿ ನಮಗೆ ಚೈನೀಸ್ ಕಾಲರ್ ಕೊಡ್ತಾ ಇರೋದ್ರಿಂದ ಇದು ಹಾಗೇ ಇರಲಿ, ಪೊಸಿಷನ್ ಹುಕ್ ಪಾರ್ಟ್ ಹಾಗೇ ಇರಲಿ. ಇಲ್ಲಿ ಮಾತ್ರ ಈ ಪೊಸಿಷನಲ್ಲಿ ಮಾತ್ರ ನಾವೇನು ಮಾಡಬೇಕು, ಹಾಫ್ ಇಂಚ್ ಈ ರೀತಿ ಫೋಲ್ಡ್ ಮಾಡಬೇಕು. ಅಂದರೆ ಹುಕ್ಕು ಪಟ್ಟಿ, ನಾವು ಜಡೆ ಸ್ಟಿಚ್ ಮಾಡುವಂತಹ, ಕಾಜಾ ಬಟನ್ ಸ್ಟಿಚ್ ಮಾಡುವಂತಹ ಪೊಸಿಷನ್ ಮಾತ್ರ ಹಾಫ್ ಇಂಚ್ ಹುಕ್ ಪಟ್ಟಿಗೆ ಕೊಟ್ಟಿರ್ತೀವಲ್ಲ, ಅದನ್ನು ಈ ರೀತಿ ಕಟ್ ಮಾಡಿ ಈ ರೀತಿ ಫೋಲ್ಡ್ ಮಾಡಿಬಿಡಿ ಹಾಫ್ ಇಂಚ್ ಒಳಗಡೆಗೆ, ಅಥವಾ ಕಟ್ ಮಾಡಿ ತೆಗೆದುಬಿಡಿ. ಸೊ ನಾನಿಲ್ಲಿ ಏನು ಮಾಡ್ತೀನಿ, ಫಸ್ಟು ಈ ರೀತಿ ಐರನ್ ಮಾಡಿಕೊಂಡು ಸ್ಟಿಕ್ ಮಾಡ್ಕೊಳ್ತೀನಿ. ಈ ಪೊಸಿಷನನ್ನು ನೀಟಾಗಿ ಐರನ್ ಮಾಡ್ಕೊಳ್ತೀನಿ. ಐರನ್ ಮಾಡಿ ಸೆಟ್ ಮಾಡ್ತೀನಿ. ಎರಡೂ ಕಡೆ ಅದೇ ರೀತಿ ಮಾಡ್ಕೊಳ್ತೀನಿ ನೋಡಿ ಈ ರೀತಿ. ಇಲ್ಲಿ ಮಾತ್ರ ಹಾಫ್ ಇಂಚ್ನ ಮೈನಸ್ ಮಾಡ್ಕೋಬೋದು, ಅಥವಾ ಆಮೇಲೆ ಕಟ್ ಮಾಡಿಕೊಂಡು ತೆಗೀರಿ, ನೀವೇನು ಪ್ರಾಬ್ಲಮ್ ಆಗೋದಿಲ್ಲ. ಈಗ ಐರನ್ ಮಾಡಿಕೊಂಡು ಸೆಟ್ ಮಾಡ್ಕೊಳ್ತೀನಿ. ಆಮೇಲೆ ಸುತ್ತ ಸ್ಟಿಚ್ ಮಾಡ್ಕೊಳ್ಳೋಣ. ಸೇಮ್ ಮೆಥಡ್ ಫಾಲೋ ಮಾಡಬೇಕು. ಈ ಪೊಸಿಷನ್ ಆಲ್ರೆಡಿ ಬ್ಯಾಕ್ ಪೊಸಿಷನ್ ಆಗಿದೆ. ಫ್ರಂಟ್ ಪಾರ್ಟಿಗೆ ನಾನು ತೋರಿಸ್ತಾ ಇರೋದು ನೆನಪಿರಲಿ, ಕ್ಯಾನ್ವಾಸ್ ಹೇಗೆ ಕೊಡೋದು ಅಂತೇಳಿ. ಲೈವ್ ಕ್ಲಾಸ್ ಅವ್ರಿಗೆ step by step stitching methods ಇರುತ್ತೆ. ಇದು ಫಸ್ಟ್ ಸಿಂಪಲ್ ಮೆಥಡ್, ಫಿನಿಶಿಂಗ್ ಕೊಡುವಂಥ ಮೆಥಡ್. ಪ್ರತಿಯೊಂದು ಮೆಥಡ್ಗಳು ಗೊತ್ತಿರಬೇಕು. ಒಂದೊಂದು ಸಲ ತುಂಬ ಡಿಫಿಕಲ್ಟ್ ಇರ್ಬೋದು ಸ್ಟಿಚ್ ಮಾಡಬೇಕಾದ್ರೆ, ತುಂಬ ಹೆವಿ ಸ್ಟಿಚಿಂಗ್ ಕೊಡೋಷ್ಟು ಟೈಮ್ ಇಲ್ದಲೇ ಇರ್ಬೋದು. ಸೊ ಅಂಥ ಸಂದರ್ಭದಲ್ಲಿ ನಾವು ಈಸಿ ಈಸಿ ಮೆಥಡ್ಸ್ಗಳನ್ನು ಗೊತ್ತಿರಬೇಕು. ಅದರಿಂದ ಸಿಂಪಲ್ ಮೆಥಡಿಂದ ಸ್ಟಿಚಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ನೋಡಿಕೊಂಡು ನೀವು ಸ್ಟಿಚ್ ಮಾಡಬೇಕು. ರೆಕಾರ್ಡೆಡ್ ವಿಡಿಯೋದಲ್ಲಿ ಮಾತ್ರ ನಾನು ತುಂಬ ಸ್ಪೆಷಲ್ಲಾಗಿ ಸ್ಟಿಚಿಂಗ್ ಹೇಗೆ ಮೆಥಡ್ ಫಾಲೋ ಮಾಡೋದು ಅಂತ ತೋರಿಸ್ತೀನಿ. ಐರನ್ ಮಾಡಿಕೊಂಡು ಸ್ಟಿಕ್ ಆಗಿದೆ, ಕ್ಯಾನ್ವಾಸ್ ಸ್ಟಿಕ್ ಮಾಡ್ಕೊಂಡಿದ್ದೀವಿ. ಇವಾಗ ಡಿವೈಡ್ ಮಾಡ್ಕೊಬಿಡಿ, ಎರಡು ಭಾಗ ಮಾಡ್ಕೊಳ್ಳಿ. ಓಕೆ, ಫೈನಲ್ ಆಗಿ ಸ್ಟಿಚ್ ಆದಮೇಲೆ ನಾವೇನು ಮಾಡೋಣ, ಇದನ್ನು ರಿಮೂವ್ ಮಾಡ್ಕೊಳ್ಳೋಣ. ಮೇಯ್ನ್ ಮೆಟೀರಿಯಲ್ಗೆ ಸ್ಟಿಚ್ ಆದಮೇಲೆ ಇಲ್ಲೂ ಅಷ್ಟೇ, ಯಾವಾಗಲೂ ಅಷ್ಟೇ ನೋಡಿ, ಈ ಪೊಸಿಷನ್ ಇಲ್ಲಿ ಬರಬೇಕು.
ಒಂದು ಪೊಸಿಷನ್ನ ತಗೊಂಡು ಈಗ ಸ್ಟಿಚ್ ಮಾಡ್ಕೊಳ್ತೀನಿ. ಮಾರ್ಕಿಂಗ್ ಯಾವಾಗಲೂ ಒಳಗಡೆ ನಮಗೆ ಕಾಣಬೇಕು, ಸೊ ರಿಂಕಲ್ಸ್ ಬರೋದು ಬೇಡ. ನೀಟಾಗಿ ಇಟ್ಕೊಂಡು ಪೊಸಿಷನ್ಸ್ಗಳನ್ನು ಸೆಟ್ ಮಾಡಿಕೊಂಡು ನಂತರ ಸ್ಟಿಚ್ ಮಾಡಿ. ಓಕೆ, ಸ್ಟಿಚ್ ಮಾಡ್ಕೊಳ್ಳೋಣ ಇವಾಗ. ಕಂಪ್ಲೀಟಾಗಿ ಸುತ್ತ ಸ್ಟಿಚ್ ಮಾಡ್ಕೊಳ್ಳೋಣ ಇವಾಗ. ನೆಕ್ ಪೊಸಿಷನ್ ಹತ್ರ ಮಾತ್ರ ನಾವು ಎಲ್ಲಿ ಕಟ್ ಮಾಡಿರ್ತೀವಿ ಆ ಕ್ಯಾನ್ವಾಸ್ ನೋಡಿಕೊಂಡು ಕ್ಯಾನ್ವಾಸ್ ಮೇಲೇ ಸ್ಟಿಚ್ ಮಾಡ್ಕೊಳ್ಳಿ. ನಂತರ ಒಂದು ಗೆರೆ ಅಥವಾ ಎರಡು ಗೆರೆಯಷ್ಟು ಪಾಯಿಂಟ್ಸ್ನ ಬಿಟ್ಟು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ ಸುತ್ತ. ಸುತ್ತ ಕಟ್ ಮಾಡ್ಕೊಬಿಡಿ ಇವಾಗ. ಈಗ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಈ ಪಾರ್ಟ್ ಏನಿದೆ ಇದನ್ನು ಇಟ್ಕೊಳ್ಳಿ, ನಮಗೆ ಬೇಕು ಇದು ನೆಕ್ ಕ್ರಿಯೇಟ್ ಮಾಡೋದಕ್ಕೆ, ಅಂದರೆ ಕಾಲರ್ ಶೇಪ್ ಕ್ರಿಯೇಟ್ ಮಾಡೋದಕ್ಕೆ ಈ ಒಂದು ಪೊಸಿಷನ್ ಬೇಕೇ ಬೇಕು. ಅದರಿಂದ ಈ ಒಂದು ಪಾರ್ಟ್ನ ಹಾಗೆ ತೆಗೆದಿಟ್ಕೊಳ್ಳಿ, ಬಿಸಾಡೋದಕ್ಕೆ ಹೋಗಬೇಡಿ, ಮಿಸ್ ಮಾಡ್ಕೋಬೇಡಿ. ಸೊ ಇವಾಗ ಡಾಟ್ಸ್ಗಳನ್ನು ಹಿಡಿಯೋಣ. ಸೇಮ್ ಮೆಥಡು, ಸೆಂಟರ್ ಒಂದು ಸ್ಟಿಚ್ ಮಾಡ್ಕೊಳ್ಳಿ ಮೊದಲು, ಸ್ಮಾಲ್ ಸ್ಟಿಚ್ಚು.
ನೆಕ್ಸ್ಟ್ ಡಾಟ್ಸ್ಗಳನ್ನು ನೀಟಾಗಿ ಹಿಡ್ಕೊಳ್ಳಿ. ಆಟೋಮೆಟಿಕ್ ಈ ಸೆಂಟರ್ ಸ್ಟಿಚ್ ಹಾಕೋದ್ರಿಂದ ಮಿಸ್ಟೇಕ್ ಆಗೋದಿಲ್ಲ ನಮಗೆ. ಡಾಟ್ ಪಾಯಿಂಟ್ ಸೆಂಟರ್ ಎಕ್ಸಾಕ್ಟ್ ಸಿಗುತ್ತೆ. ಸೊ ಎಲ್ಲ ಡಾಟ್ಸ್ಗಳನ್ನು ಅದೇ ರೀತಿ ಮಾಡಿ.
Next left side ಪಾರ್ಟನ್ನು ಕೂಡ ಇದೇ ರೀತಿ ಫಿನಿಶ್ ಮಾಡ್ಕೊಳ್ಳಿ. ಸೇಮ್ ಮೆಥಡ್ನ ಫಾಲೋ ಮಾಡಿ. ಮೊದಲು ನೆಕ್ ಹತ್ರ ಎಕ್ಸಾಕ್ಟ್ ಈ ಪಾಯಿಂಟಲ್ಲಿ ಸ್ಟಿಚ್ ಹಾಕಿ ನಾವು ಕಟ್ ಮಾಡಿ ಜಾಯಿಂಟ್ ಮಾಡಿದ್ದೀವಲ್ಲ, ಅಂದರೆ ಕಟಿಂಗ್ ಲೈನ್ ಹತ್ರ ಸ್ಟಿಚ್ ಮಾಡ್ಕೊಳ್ಳಿ. ನಂತರ 2 ಪಾಯಿಂಟ್ಸ್ ಅಷ್ಟು ಸ್ಟಿಚಿಂಗ್ ಮಾರ್ಜಿನ್ನ ಕೊಡಿ.
ಸೊ ಡಾಟ್ಸ್ನ ಹಿಡಿಯೋಣ ಇವಾಗ. ಫ್ರಂಟ್ ಪಾರ್ಟು ಸ್ಟಿಚ್ ಆಗಿದೆ. ಸ್ಟಿಚ್ ಆದಮೇಲೆ ಎಕ್ಸಾಕ್ಟ್ ಇದೆಯಾ ಇಲ್ವಾ ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಇಟ್ಟು ಫ್ರಂಟ್ ಪಾರ್ಟು ಹುಕ್ ಪೊಸಿಷನ್ಸ್ ಕಡೆ ಅಂದರೆ ಈಕ್ವಲ್ ಆಗಿ ಇರಬೇಕು, ವೇರಿಯೇಷನ್ಸ್ ಬರಬಾರ್ದು. ವೇರಿಯೇಷನ್ಸ್ ಇದ್ದರೆ ಸ್ಟಿಚ್ ಮಾಡೋದಕ್ಕಿಂತ ಮುಂಚೆ, ಜಾಯಿಂಟ್ ಮಾಡೋದಕ್ಕಿಂತ ಮುಂಚೆನೇ ನಾವು ಚೆಕ್ ಮಾಡ್ಕೊಬಿಡಬೇಕು. ಎಕ್ಸಾಕ್ಟ್ ಇದೆ, ನೋಡ್ತಾ ಇರ್ಬೋದು. ಇಲ್ಲೂ ಚೆಕ್ ಮಾಡ್ಕೊಳ್ಳಿ, ಎಕ್ಸಾಕ್ಟ್ ಇದೆ ಪಾಯಿಂಟ್ಸ್ ಕೂಡ. ಸೊ ನೆಕ್ಸ್ಟ್ ಬೆಲ್ಟ್ ಪೊಸಿಷನ್ ಮಾಡ್ಕೊಳ್ಳೋಣ. Belt step.